ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ SEP 2025ರ ಪಠ್ಯಕ್ರಮದ BA ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿವಿಡಿಯನ್ನು ನೋಡೋಣ. ಅಂದರೆ ಎಷ್ಟು ಘಟಕಗಳಿದೆ, ಯಾವ ಯಾವ ಪದ್ಯಗಳು, ಗದ್ಯಗಳು, ಕಾದಂಬರಿ ಇದೆ ಅನ್ನೋದನ್ನು ತಿಳಿದುಕೊಳ್ಳೋಣ. BA ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದ ಪರಿವಿಡಿಯಲ್ಲಿ ಒಟ್ಟು 4 ಘಟಕಗಳನ್ನು ನೀಡಲಾಗಿದೆ. ಪ್ರತಿ ಘಟಕಕ್ಕೂ 20-20 ಅಂಕಗಳನ್ನು ನೀಡಲಾಗಿದ್ದು, ಒಟ್ಟು 80 ಅಂಕಗಳಿಗೆ ಪರೀಕ್ಷೆ ಇರುತ್ತದೆ. ಪರೀಕ್ಷೆಯ ಅವಧಿ 3 ಗಂಟೆಗಳು. ಪರಿವಿಡಿಯನ್ನು ನೋಡೋಣ. ಘಟಕ ಒಂದರಲ್ಲಿ ಒಂದನೆಯದು ಹೇಳದಿರು ಹೋರಾಡಿ ಫಲವಿಲ್ಲವೆಂದು, BM Srikantaiah, ಇದು ಪದ್ಯಪಾಠವಾಗಿದೆ. ಎರಡನೆಯದು ಕುರುಡು ಕಾಂಚಾಣ, ಅಂಬಿಕಾತನಯದತ್ತ ದರಾ ಬೇಂದ್ರೆ, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಕಳೆದುಕೊಂಡವಳು, BT Jahnavi, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ನುಡಿಕಸುವು ಮತ್ತು ನುಡಿಗಳ ಅಳಿವು, KV Narayana, ಇದು ಕೂಡ ಗದ್ಯಪಾಠವಾಗಿದೆ. ಘಟಕ ಒಂದರಲ್ಲಿ ಒಟ್ಟು 2 ಪದ್ಯಗಳು, 2 ಗದ್ಯಗಳನ್ನು ನೀಡಲಾಗಿದೆ. ಘಟಕ ಎರಡರಲ್ಲಿ ಒಂದನೆಯದು ತರಗೆಲೆ, ಲಕ್ಷ್ಮೀಪತಿ ಕೋಲಾರ, ಇದು ಪದ್ಯಪಾಠವಾಗಿದೆ. ಎರಡನೆಯದು ಜಗದ ತಂಬೂರಿ, ಗಂಗಪ್ಪ ತಳವಾರ್, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ದಾರಿ ತಪ್ಪಿಸುವ ಗಿಡ, ಸ್ವಾಮಿ ಪೊನ್ನಾಚಿ, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಸಾಹಿತ್ಯ ಮತ್ತು ಹಕ್ಕುಸ್ವಾಮ್ಯ, MM Kalaburgi, ಇದು ಕೂಡ ಗದ್ಯಪಾಠವಾಗಿದೆ. ಘಟಕ ಎರಡರಲ್ಲಿ ಒಟ್ಟು 2 ಪದ್ಯಗಳು ಹಾಗೂ 2 ಗದ್ಯಗಳನ್ನು ನೀಡಲಾಗಿದೆ. ಘಟಕ ಮೂರರಲ್ಲಿ ಒಂದನೆಯದು ಬಾಪು ನೀನು ನೆನಪಾದೆ, ಅಕ್ಷತಾ ಹುಂಚದಕಟ್ಟೆ, ಇದು ಪದ್ಯಪಾಠವಾಗಿದೆ. ಎರಡನೆಯದು ಎತ್ತು ಮತ್ತು ಏಸುಕ್ರಿಸ್ತ, ಟಿ ಯಲ್ಲಪ್ಪ, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ದೇವರುಗಳ ರಾಜ್ಯದಲ್ಲಿ, ಬಳುವಾರು ಮಹಮ್ಮದ್ ಕುಂಞ, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಕಣಿಗಿಲೆ ಮರದ ಕೆಳಗೆ ಲಚುಮಮ್ಮ, ಕೋಟಿಗಾನಹಳ್ಳಿ ರಾಮಯ್ಯ, ಇದು ಕೂಡ ಗದ್ಯಪಾಠವಾಗಿದೆ. ಘಟಕ ಮೂರರಲ್ಲಿ ಒಟ್ಟು 2 ಪದ್ಯಗಳು, 2 ಗದ್ಯಗಳನ್ನು ನೀಡಲಾಗಿದೆ. ಘಟಕ ನಾಲ್ಕರಲ್ಲಿ 20 ಅಂಕಗಳಿಗೆ ಒಂದು ಕಾದಂಬರಿಯನ್ನು ನೀಡಲಾಗಿದೆ. ನಿಗೂಢ ಮನುಷ್ಯರು, KP Purnachandra Tejaswi.
ಒಟ್ಟಾರೆಯಾಗಿ BA 2ನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದಲ್ಲಿ ಒಟ್ಟು 6 ಪದ್ಯಗಳು, 6 ಗದ್ಯಗಳು, ಒಂದು ಕಾದಂಬರಿಯನ್ನು ನೀಡಲಾಗಿದೆ.